ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಲವ್ ಮಾಡಿ ಆಮೇಲೆ ಬೇಡ ಅಂತ Reject ಮಾಡುವಂಥ ವ್ಯಕ್ತಿಯ ಲಕ್ಷಣಗಳನ್ನು ಈ ಒಂದು ವಿಡಿಯೋದಲ್ಲಿ 4 ಟಿಪ್ಸ್ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಆ್ಯಂಡ್ ವಿಡಿಯೋ ಕೊನೆ ತನಕ ನೋಡಿ. ವಿಡಿಯೋ ನೋಡೋದ್ಮೇಲೆ ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಕೌನ್ಸಿಲಿಂಗ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಹಾಕಿರ್ತೀವಿ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು ಕೌನ್ಸಿಲಿಂಗ್ಗೋಸ್ಕರ. ಆ್ಯಂಡ್ ಫೀಸ್ ಕೂಡ ಇರುತ್ತೆ. ಪಾಯಿಂಟ್ ನಂಬರ್ 1 ಏನಂತ ಹೇಳಿದ್ರೆ, ಕೆಲಸ ಇಲ್ಲದೆ ಹೋದರೂ ಆಲ್ವೇಸ್ ಬಿಸಿ ಅಂತ ಹೇಳ್ಕೊಂಡು ಓಡಾಡುವಂಥದ್ದು. ಕೆಲವು ಕೆಲಸ ಮಾಡ್ತಿದ್ರೆ ಓಕೆ, ಕೆಲವ್ರದ್ದು ಪಾಪ ಬ್ಯುಸಿ ಶೆಡ್ಯೂಲ್ ಇರುತ್ತೆ, ಅವ್ರು ಬ್ಯುಸಿ ಅಂತ ಹೇಳ್ತಾರೆ, ಅಂಥವ್ರಿಗೆ ನಾನು ಮಾತಾಡ್ತಿಲ್ಲ. ಏನೂ ಕೆಲಸ ಇರಲ್ಲ, ಅವ್ರ ಹಣೆ ಬರ ನಿಮಗೂ ಗೊತ್ತಿರುತ್ತೆ ಅವ್ರು. ಬಟ್ ಸ್ಟಿಲ್ ಹಾಗೆ ಏನಿದ್ರು ಲವ್ ಮಾಡ್ಬೇಕಾದ್ರೆ ನೀವು ಅವ್ರಿಗೆ ಬೇಕಾದಾಗ ಇವತ್ತು ಹಾಗೆ ಇರ್ತಾರೆ. ಬಟ್ ಏನಂತ ಹೇಳಿದ್ರೆ, ನಾನು ತುಂಬ ಬ್ಯುಸಿ ಇದ್ದೀನಿ, ನನಗೆ ಈಗ ಟೈಮ್ ಇಲ್ಲ ಮಾತಾಡೋಕ್ಕೆ, ನಾನು ನಾಳೆಗೆ ಮಾತಾಡ್ತೀನಿ, ನಾಳಿದ್ದು ಮಾತಾಡ್ತೀನಿ. ಅವರು ಫ್ರೀ ಇದ್ಕೊಂಡು ಹಿಂಗೆ ಹೇಳ್ತಿರ್ತಾರೆ. ಬಟ್ ನಿಮಗೆ ಅವ್ರ ಬಗ್ಗೆ ಕಂಪ್ಲೀಟ್ ಗೊತ್ತು, ಓಕೆ ಪಾಪ ಇವರು ಟೈಮೇ ಶಾರ್ಟೇಜ್ ಆಗುತ್ತೆ, ಸಿಗಲ್ಲ ಟೈಮು ಅಂತಂದಾಗ ಅವಾಗ ನೀವು ಓಕೆ ಸಿಕ್ಕಿರೋ ಟೈಮಲ್ಲಿ ಮಾತಾಡ್ತೀನಿ ಬಿಡಪ್ಪ, ಪಾಪ ಬ್ಯುಸಿ ಇದ್ದಾನೆ ಅಂತ ನೀವು ಅನ್ಕೊಳ್ಳೋದು. ಬಟ್ ಅವರು ಎಲ್ಲ ಟೈಮಲ್ಲಿ ಫ್ರೀ ಇದ್ಕೊಂಡು ನಿಮಗೆ ಬ್ಯುಸಿ ಅಂತ ಹೇಳ್ತಾರೆ ಅಂದರೆ ನಿಮ್ಮನ್ನು ದೂರ ಮಾಡಲಿಕ್ಕೆ ಬೇಡ ಅಂತ ಆಗಿದ್ದೀರಾ ಅಂತ ಅರ್ಥ. ಸೆಕೆಂಡ್ ಪಾಯಿಂಟ್ ಏನಂದರೆ, ಸಣ್ಣ ಕಾರಣಕ್ಕೆ ದೂರ ಮಾಡೋದು. ಆ್ಯಕ್ಚುಲಿ ನೀವೇನೋ ಸಣ್ಣ ಮಿಸ್ಟೇಕ್ ಮಾಡಿರ್ತೀರ, ಅದು ಹೆಂಗೋ ಸಿಚುವೇಶನ್ ಅದರಿಂದ ಆಗಿರುವಂಥದ್ದು, ನೀವು ಬೇಕಂತನೂ ಮಾಡಿರಲ್ಲ. ಬಟ್ ಅವ್ರು ಹೆಂಗೆ ಅಂತ ಹೇಳಿದ್ರೆ, ಇವರೇ ಬೇಕಂತ ಮಾಡಿದ್ದಾರೆ ನನಗೆ, ನಿಮ್ಮ ಮೇಲೆ ಆ ಸಣ್ಣ ಮಿಸ್ಟೇಕ್ನ ದೊಡ್ಡದಾಗಿ ಕ್ರಿಯೇಟ್ ಮಾಡ್ಕೊಂಡು ಅದೇ ಮಿಸ್ಟೇಕ್ನ ಹಿಡ್ಕೊಂಡು ನಿಮ್ಮನ್ನು ದೂರ ಮಾಡಬೇಕಲ್ಲ, ಅದೇ ಕಾರಣ ನೆಪವಾಗಿ ಇಟ್ಕೊಂಡು ನಿಮ್ಮನ್ನು ದೂರ ಮಾಡೋಕ್ಕೆ ದೊಡ್ಡ ಜಗಳ ಮಾಡಿ ಅದನ್ನು ಸೀನೆ ಬೇರೆ ಮಾಡಿಬಿಡ್ತಾರೆ. ಇದು second reason. And third reason ಏನಂತ ಹೇಳಿದ್ರೆ, ತಾವೇ ತಪ್ಪು ಮಾಡಿ ಲೈಕ್ ನಿಮ್ಮ ಮೇಲೆ ಹಾಕ್ಬಿಡುವಂಥದ್ದು. ತಪ್ಪು ಅವ್ರು ಮಾಡ್ತಾರೆ. ಈಗ ನೀವು ಎಲ್ಲ ರೀತಿಯಿಂದ ಕರೆಕ್ಟ್, ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕರೆಕ್ಟೇ ಇರ್ತೀರಾ, ಏನೂ ತಪ್ಪು ಮಾಡಿರಲ್ಲ, ಅವ್ರು ಹಿಡಿದಂಗೆ ಕೇಳ್ಕೊಂಡಿರ್ತೀರಾ, ಎಲ್ಲ ರೀತಿಯಿಂದ ಮೂವ್ ಆನ್ ಆಗಿರ್ತೀರ, ಎಲ್ಲ ಓಕೆ. ಬಟ್ ಏನು ಮಾಡ್ತಾರೆ ಇವರು, ನಿಮ್ಮಲ್ಲಿ ತಪ್ಪು ಹಾಕ್ಬಿಟ್ಟು ಒಟ್ಟಿನಲ್ಲಿ ಜಗಳ ತೆಗೆದು ಆ ಜಗಳದಿಂದ ಏನಂತ ಹೇಳಿದ್ರೆ, ನೀನು ತಪ್ಪು ಮಾಡಿದೆ ಅಂತ ನಿಮ್ಮನ್ನು ಕಣ್ಣೀರು ಹಾಕ್ಸಿ ಒಟ್ಟಿನಲ್ಲಿ ನೀವೇ ಬಿಟ್ಟು ಹೋಗಬೇಕು, ಇಲ್ಲ ಅಂದರೆ ಆ ಜಗಳ ಆಗಿ ಇಬ್ಬರು ದೂರ ಆಗಬೇಕು. ಈ ಇಂಟೆನ್ಷನ್ನು ಇರುತ್ತೆ. ಈ ಲಕ್ಷಣಗಳು ಕೂಡ 100% ಇರುತ್ತೆ. ಸೊ ಈ ಲಕ್ಷಣ ಇತ್ತು ಅಂತ ಹೇಳಿದ್ರು ಅಲ್ಲೂ ಕೂಡ ಎಚ್ಚೆತ್ಕೊಳ್ಬೇಕಾಗತ್ತೆ. ಡೆಫಿನೆಟ್ಲಿ ಇದು ಕೂಡ ಪ್ಲಾನ್ ಆಗಿದೆ ನಿಮ್ಮನ್ನ ಬೇಡ ಅಂತ ಹೇಳಿ Reject ಮಾಡಲಿಕ್ಕೆ ಅಂತ. ನೆಕ್ಸ್ಟ್ ಪಾಯಿಂಟ್, ಲಾಸ್ಟ್ ಪಾಯಿಂಟ್, ಸುಳ್ಳು ಹೇಳ್ಕೊಂಡು ಓಡಾಡುವಂಥದ್ದು. ಏನಂದರೆ ಸುಳ್ಳಿನ ಕತೆಗಳನ್ನು ಶುರು ಮಾಡ್ತಾರೆ. ಹೊರಗಡೆ ನೌಟಂಕಿ ಆಟ ಆಡ್ತಾರೆ, ಅಥವಾ ಇನ್ನೊಂದೇನೋ ಮತ್ತೊಂದು ಅಫೇರ್ ವಿಚಾರ ಸಿಕ್ಕಾಕೊಳ್ತಾರೆ, ಏನೋ ಇರುತ್ತೆ. ಬಟ್ ಅದನ್ನು ನಂಬಲ್ಲ ಅವರು. ನೀವೇನು ಹೇಳಿದ್ರು ಅದು ಒಪ್ಕೊಳ್ಳೋದು ಇಲ್ಲ, ನಾನು ಮಾಡಿಲ್ಲ, ವಾದ ಮಾಡ್ತಾರೆ. ವಾದ ಮಾಡಿ ಮಾಡಿ ಜಗಳ ಮಾಡಿ ಬಾಯಿ ಬಂದ್ ಮಾಡ್ತಾರೆ. ಬಟ್ ಸುಳ್ಳು ಮಾತ್ರ ಕತೆಗಳನ್ನ ಕಟ್ತಾ ಹೋಗ್ತಾರೆ. ಈ 4 ವಿಚಾರಗಳಿದೆಯಲ್ಲ, ಇತ್ತು ಅಂತ ಹೇಳಿದ್ರೆ 100% ನಿಮ್ಮ ಲವ್ ಬೇಡ ಆಗಿದೆ, ಈಗ Reject ಮಾಡೋಕ್ಕೆ ಈ ಥರದ್ದೆಲ್ಲ ನಾಟಕಗಳು ಶುರು ಮಾಡಿದ್ದಾರೆ ಅಂತ 100% ಇದು ಅರ್ಥ ಮಾಡ್ಕೊಳ್ಳಿ ನೀವು. ಓಕೆ, ನಾನು ಕೌನ್ಸಿಲಿಂಗ್ ಮಾಡಬೇಕಾದ್ರೆ ಎವ್ರಿ ಡೇ ನನಗೆ ಈ ಥರದ ವಿಚಾರಗಳು ಬರುತ್ತೆ, ಬಟ್ ಆ ಸಿಂಪ್ಟಮ್ಸ್ ಮುಖಾಂತರ ಹೇಳ್ಬಿಡ್ತೀನಿ ಡೆಫಿನೆಟ್ಲಿ ಇದು ಅಂತೇಳಿ. ಓಕೆ, ಸೊ ಅವನ ಕಾರಣಕ್ಕೆ ಏನು ಅನ್ನಿಸ್ತು ವಿಡಿಯೋ ನೋಡೋದ್ಮೇಲೆ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಅದಕ್ಕೋಸ್ಕರ ದಯವಿಟ್ಟು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಹೈಪ್ ಅನ್ನೋ ಒಂದು ಪಾಯಿಂಟ್ಸ್ಗಳು ಕೊಟ್ಟಿದ್ದಾರೆ, ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿದ್ದೀರಾ ವಿಡಿಯೋ ನೋಡ್ತಾ ಇದ್ರೆ ಹೈಪ್ಗೆ ಪಾಯಿಂಟ್ಗಳನ್ನು ಕೊಡಿ. ಆ್ಯಂಡ್ ಕೌನ್ಸಿಲಿಂಗ್ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಆದಷ್ಟು ಬೇಗ 34K complete ಆಗಲಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.